ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತೊಂದು ಒಳ್ಳೆ ಟಿಫನ್ ಮಾಡ್ತಾಯಿದ್ದೀನಿ, ಹೆಲ್ತಿ ಮತ್ತು ಟೇಸ್ಟಿಯಾದ ಟಿಫನ್ನು. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ನಾನಂದರೆ, ಕೊಬ್ಬರಿ ಚೂರು, ಕೊತ್ತಂಬರಿ, ಕರಿಬೇವು, ಸಬ್ಸಿಗೆ ಸೊಪ್ಪು ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡಿದ್ದೀನಿ. ಒಂಚೂರು ಶುಂಠಿ ಸಣ್ಣ ಸಣ್ಣ ಕಟ್ ಮಾಡಿಕೊಂಡಿದ್ದೀನಿ. ಮತ್ತು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ. ಇದು ಕಡಲೆಬೇಳೆ ಉದ್ದಿನಬೇಳೆ, ಕಡಲೆಬೇಳೆ ಉದ್ದಿನಬೇಳೆ ಒಂದೆರಡು ಅವರ್ ಮುಂಚೆ ನೆನೆಸಿ ಇಟ್ಕೊಂಡಿದ್ದೀನಿ. ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ನಾವು ಮಾಡೋ ಟಿಫನ್ಗೆ. ಏನು ಟಿಫನ್ ಗೊತ್ತಾ? ಖಾರ ಇಡ್ಲಿ. ಎಷ್ಟು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೈಟು ರುಬ್ಬಿಕ್ಕಿರೋದು ಇದು ಇಡ್ಲಿ ಹಸಿಟ್ಟು ಚೆನ್ನಾಗಿ ಉಬ್ಬಿ ಚೆನ್ನಾಗಾಗಿದೆ. ಇದಕ್ಕೆ ಇವಾಗ ನಾವು ಹಚ್ಚಿಟ್ಕೊಂಡಿರೋದೆಲ್ಲ ಹಾಕ್ಕೊಳ್ಳೋಣ. ಕಡಲೆಬೇಳೆ, ಹೆಸರುಬೇಳೆ ಮತ್ತು ಏನು ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಎಲ್ಲನೂ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈ ಇಡ್ಲಿ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಕೂಡ. ನಾವು ಯಾವಾಗೂ ಪ್ಲೈನ್ ಇಡ್ಲಿ ಮಾಡ್ತಾ ಇರ್ತೀವಲ್ವ, ಹಾಗೆ ಇದೊಂದು ದಿವಸ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಲಂಚ್ ಬಾಕ್ಸ್ಗೆ ಪ್ಲೈನ್ ಇಡ್ಲಿ ಎಲ್ಲ ತೊಗೊಂಡೋಗೋಕ್ಕಾಗಲ್ಲ, ಇದನ್ನು ತೊಗೊಂಡೋಗ್ಬೋದು. ಯಾಕಂದರೆ ಇದು ತರಕಾರಿ ಎಲ್ಲ ಹಾಕಿ ಮಾಡಿರೋದ್ರಿಂದ ಒಂಥರ ಟೇಸ್ಟ್ ಒಂಥ ಡಿಫ್ರೆಂಟಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಫಸ್ಟೇ ಉಪ್ಪು ಹಾಕಿದ್ದೆ, ಇವಾಗ ಈ ತರಕಾರಿ ಎಲ್ಲ ಹಾಕಿದ್ದೀವಿ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಹಾಕ್ಕೊಂಡೆಲ್ಲ ಕಲಿಸ್ಕೊಳ್ಳೋಣ. ಹಾಗಾಗಿ ನಾವು ಲಂಚ್ ಬಾಕ್ಸ್ ಕೂಡ ಇದನ್ನು ಹಾಕಿ ಕಳಿಸ್ಬೋದು. ಮಕ್ಕಳಿಗೆಲ್ಲ ಈ ತರಕಾರಿ ಪಲ್ಯ ಮಾಡೋದು, ಸಾಂಬಾರು ಮಾಡೋದು ಹಾಗೆ ಮಾಡಿದ್ರೆ ತಿನ್ನೋದೇ ಇಲ್ಲ. ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಇಡ್ಲಿ ತಟ್ಟೆಗಳಿಗೆಲ್ಲ ಸ್ವಲ್ಪ ತುಪ್ಪ ಹಾಕಿ ಸವರಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆಲ್ಲ ಇಡ್ಲಿಯ ಹಿಟ್ಟನ್ನ ಹಾಕ್ಕೊಳ್ಳೋಣ. ಹಾಗಾಗಿ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ ಚೆನ್ನಾಗಿರುತ್ತೆ ಇದು. ಬಿಸಿ ಬಿಸಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮತ್ತು ಒಂದು ಕಾಯಿ ಚಟ್ನಿ ಮಾಡಿಕೊಂಡ್ರೆ ಸಾಕಿರೋದು. ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಹೆಲ್ತಿಯಾಗಿ ಇಡ್ಲಿ ರೆಡಿಯಾಗುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ಖಾರ ಇಡ್ಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾವು ಖಾರ ಕಡುಬು ಅಂತ ಮಾಡ್ತೀವಿ ಗಣೇಶ ಹಬ್ಬದಲ್ಲಿ, ಸಿಹಿ ಕಡುಬು, ಖಾರ ಕಡುಬು ಅಂತ. ಇದು ಸೇಮ್ ಅದೇ ಥರ ಟೇಸ್ಟ್ ಬರುತ್ತೆ. ತುಂಬ ಜನ ನಮಗೆ ಖಾರ ಕಡುಬು ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾರಲ್ವ, ಈ ಥರ ಮಾಡ್ಕೊಳ್ಳಿ. ಸೇಮ್ ಖಾರ ಕಡುಬು ಯಾವ ಥರ ಇರುತ್ತೋ ಅದೇ ಟೇಸ್ಟೇ ಇದು ಬರುತ್ತೆ. ಇವಾಗ ಕುಕ್ಕರ್ಗೆ ನನಗೆ ಇಡ್ತಾ ಇದ್ದೀನಿ. ಇದಕ್ಕೊಂದು ಮುಚ್ಚಳ ಮುಚ್ಚಿ 15 ನಿಮಿಷ ಕರೆಕ್ಟಾಗಿ ಬೇಯಿಸಿದ್ರೆ ಚೆನ್ನಾಗಿ ಒಳ್ಳೆ ಮೃದುವಾದ ಟೇಸ್ಟಿಯಾದ ಇಡ್ಲಿ ರೆಡಿಯಾಗುತ್ತೆ. ಇನ್ನು ನಾನು ಇದಕ್ಕೊಂದು ಕಾಯಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಸಾಕು ಇದಕ್ಕೆ, ಇನ್ನೇನು ಬೇಡ. ಅಷ್ಟೇ ಮಧ್ಯಾಹ್ನ ಲಂಚ್ಗೂ ಸಹ ಆಗುತ್ತೆ, ಬೆಳಗ್ಗೆ ಟಿಫನ್ಗೂ ಆಗುತ್ತೆ. ಇವಾಗ ಇದು 15 ನಿಮಿಷ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಇಡ್ಲಿ. ಸಾಫ್ಟಾಗಿದೆ, ಮೃದುವಾಗಿ ಚೆನ್ನಾಗಿದೆ ಇಡ್ಲಿ.
ಇದನ್ನ ಇವಾಗ ಬೇರೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇದು ತೆಗಿತಾ ಇದ್ದರೆ ಒಂಚೂರು ಅಂಟ್ಕೊಂಡ್ಲೂ ಇಲ್ಲ ತಟ್ಟೆಗೆ, ಅಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ. ತಿನ್ನೋಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ. ನೀವೆಲ್ಲ ಒಂದ್ಸಲ ಇದನ್ನು ಮಾಡಿಕೊಂಡು ಟೇಸ್ಟಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮ ಜೊತೆ. ನಮಸ್ತೆ.